ಕೆಲವು ಏನೋ ಹೊಡೆದ್ರೆ ಆಯ್ತು ಪರವಾಗಿಲ್ಲ ಕ್ಷಮಿಸ್ಬಿಡಿ ನನ್ನ ಅಂತ ಹೇಳ್ಬೋದು. ನಾವು ಕ್ಷಮೆ ಕೇಳಿದ್ರು, ನಾವು ಸಾಂತ್ವನ ಹೇಳಿದ್ರು, ನಾವೇನೇ ಕೊಟ್ರು ವಾಪಸ್ ಆ ಪ್ರಾಣನ ವಾಪಸ್ ಕೊಡಕ್ಕಾಗತ್ತ ನಾವು?
ಸರ್, ದರ್ಶನ್ ಭೇಟಿ ಆದ ನಂತರ ನೀವೆಲ್ಲ ವಿಸಿಟ್ ಕೊಡ್ತಾರೆ, ಏನು ವಿಶೇಷ?
ಇಲ್ಲ ರೀ, ಅದ ಅದೊಂಥರ ನೋವು, ಇದು ಇನ್ನು ಭಯಂಕರವಾದ ನೋವು. ನಾನು ದಾರಿ ಉದ್ದಕ್ಕೂ ಹೋಗ್ತಾ ನನ್ನನ್ನೇ ನಾನು ಹೆಂಗ್ ಸುಧಾರಿಸ್ಕೊತೀನಿ ಅಂತ ನನಗೆ ಗೊತ್ತಿಲ್ಲ. ನನ್ನ ತಲೆ ಕೆಟ್ಟೋಗಿದೆ. ಯಾರು ಅಜ್ಜಿ ಬೇರೆ ಇದ್ದಾರೆ, ತೊಂಬತ್ತೊಂಬತ್ತು ವಯಸ್ಸಿನವ್ರು ಪಾಪ, ಆಮೇಲೆ ಗರ್ಭಿಣಿಯಾಗಿದ್ದಾರೆ. ಇಲ್ಲ ರೀ, ಅವರನ್ನ ನೋಡ್ಕೊಳಕ್ಕೆ ತಂದೆ ತಾಯಿ ಇದ್ದಾರೆ. ಈಗ ವೃದ್ಧರನ್ನ ನೋಡ್ಕೊಳಕ್ಕೆ ಭಾರಿ ಕಷ್ಟ ಇದೆ. ಕೈ ಕಟ್ಬಿಟ್ಟು ಅವ್ರನ್ನ ಮಂಚದಲ್ಲಿ ಮಲಗಿಸಿರ್ತಾರೆ, ಕೆರ್ಕೊಂಡ್ಬಿಟ್ರೆ ಹುಣ್ಣಾಗುತ್ತೆ ಅಂತ ಹೇಳ್ಬಿಟ್ಟು ಅದೆಂತ ನರಕರಿ ಅದು. ಇದನ್ನೆಲ್ಲ ನೋಡ್ಕೊಳಕ್ ಒಂದ್ ಜೀವ, ಆ ಜೀವ ಇವತ್ತಿಲ್ಲ ಈ ಮನೇಲೆ ಇದ್ದಾಗ ಅವರು ಅವ್ರು ಎಷ್ಟು ಒದ್ದಾಡ್ತಾ ಇದಾರೆ ಅಂದ್ರೆ ಅವ್ರಿಗೆ ವಯಸ್ಸಾಗಿದೆ. ಅದು ಭಾರಿ ದೊಡ್ಡ ವಿಷಯ ಅದು.
ಯಾಕೆ ತಡ ಆಯ್ತು ಸರ್ ವಿಸಿಟ್?
ಸರ್, ಈಗ Renukaswamy ಮನೆಗೆ ವಿಸಿಟ್ ಮಾಡಿದ್ರು, ದರ್ಶನ್ ಈ ವಿಚಾರವಾಗಿ ಏನಾದ್ರು ಮಾತಾಡಿದ್ರ ನಿಮ್ಮ ಜೊತೆ?
ಈಗ ಅಲ್ಲಿ ಮಾತಾಡಕ್ಕೆ ಅವಕಾಶಗಳು ಇಲ್ಲಿ ಇದ್ದರೆ ಹೋಯ್ತಲ್ಲ. ಇದು ಐದು ಜನ, ಐದು ಇದನ್ನ ಅವ್ರು ನನ್ನ ನೋಡಿದ ತಕ್ಷಣ ಅವರು ಹೆಚ್ಚು ಕಡಿಮೆ ಭಾವುಕರಾಗ್ಬಿಟ್ಟು ತಬ್ಕೊಂಡ್ಬಿಟ್ರು. ತಬ್ಕೊಂಡ್ಬಿಟ್ಟು ಅಣ್ಣ ಹೇಗಿದೆಯಣ್ಣ, ಏನಣ್ಣ ಬಂದಿಯಣ್ಣ, ನೀವು ಬಂದಿಯಣ್ಣ ನಾನು ನೋಡಕ್ಕೆ ಅಂತ ಹೇಳ್ಬಿಟ್ಟು ಕೇಳಿ. ಇಲ್ಲಿನೂ ಅದೇ ತರ ಸ್ವೀಕಾರ. ನಿಮ್ಮ ಅಮ್ಮನ್ ನೋಡಿದೀವಿ ಎರಡೆರಡು ಸರಿ ಮೂರು ಮೂರು ಸರಿ ತಾಯಿಯವ್ರ ಪಿಕ್ಚರ್ ನೋಡಿ ಅವರಷ್ಟು ಭಕ್ತಿ ಭಾವನೆ ತುಂಬಿ ಅವ್ರನ್ನ ನೋಡಿ ನಾವು ಕಲ್ತವ್ರು, ನಾವು ಅಭಿನಯ ಮಾಡಕ್ಕೆ ನಾವು ಬಹಳ ಕಲ್ತವ್ರು. ಏನು ಸರ್ ಈ ತರ ದಿನಗಳು ಬರ್ತಾವ ಸರ್ ಅಂತ ಕೇಳ್ತಾರೆ. ಹೊಟ್ಟೆ ಉರಿಯೋಗುತ್ತೆ. ಅಯ್ಯಪ್ಪ ದೇವ
ಈಗ ದರ್ಶನ್ ವಿರುದ್ಧನೇ ಕೊಲೆ ಆರೋಪ ಇದೆ ಸರ್, ಆಲ್ರೆಡಿ ಅರೆಸ್ಟ್ ಆಗಿದೆ. ಅದ್ರ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರೆ?
ನೋಡೋಣ, ಪಾಪ ಅವರು ಪಾಪ ಅದನ್ನೇ ಹೇಳಿದ್ದಾರೆ. ಪಾಪ ಅವ್ರಿಗೂ ಅವ್ರಿಗೆ ಗೊತ್ತಿಲ್ಲದೆ ಇರುವಂತದ್ದು ನನಗ್ ಮಾತ್ರ ಹೇಗೆ ಗೊತ್ತಾಗುತ್ತೆ? ಅವ್ರು ಅದನ್ನೇ ಹೇಳ್ತಾ ಇದಾರೆ. ಇವ್ರದೇ ಸರಿ ಇವ್ರದೇ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಇನ್ನೂ ಗೊತ್ತಿಲ್ಲ, ಯಾರು ಅಂತ ಗೊತ್ತಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳೋದನ್ನು ಹೊರತಾಗಿ ನಾನು ಹೇಗೆ ಹೇಳಕ್ಕಾಗುತ್ತೆ? ಯಾವ ಘಟನೆಯನ್ನು ನೋಡ್ಲಿದ್ರೆ ನೀವು ತೋರಿಸಿದ್ರೆ ಅಷ್ಟೇ ನೋಡಿರೋದು.
ಈ ಪ್ರಕರಣದಲ್ಲಿ ನಿಮ್ಮ ವೈಯಕ್ತಿಕ ಅಭಿಪ್ರಾಯ?
ಈ ತರ ಘಟನೆಗಳು ಆಗ್ಬಾರ್ದು. ಎಷ್ಟೇ ಕಷ್ಟ ಇರ್ಲಿ, ಎಷ್ಟೇ ಸುಖ ಇರ್ಲಿ, ನಮ್ಗೆ ಎಷ್ಟೇ ನೋವಾಗ್ಲಿ, ನಾನು ಹೇಳ್ತಾ ಇದ್ದೀನಿ ಬೇಕಾದ್ರೆ ಒಂದ್ ಎರಡು ತೊಟ್ಟು ಕಣ್ಣೀರ್ ಹಾಕ್ಬಿಡೋಣ, ಎಲ್ಲ ರೂಮಲ್ಲಿ ಕೂತ್ಕೊಂಡ್ಬಿಡ ಹತ್ಬಿಡೋಣ. ಆದ್ರೆ ಯಾವತ್ತೂ ನಾವು ಈ ಕ್ರೋಧ, ಈ ದ್ವೇಷ, ವೈಮನಸ್ಯ, ಅಸೂಯೆ ಎಲ್ಲವನ್ನೂ ಬಿಟ್ಟು ನಾವು ಒಂದ್ ಸ್ವಲ್ಪ ಅದೆಲ್ಲರೂ ಎಷ್ಟಕ್ ಬೇಕೋ ನಾವು ಇಟ್ಬಿಟ್ಟು ಅದಕ್ಕೆ ಕಡಿವಾಣ ಹಾಕೊಂಡು ನಾವು ಜೀವನ ಮಾಡ್ಬೇಕು.
ಸರ್, ಈಗ ದರ್ಶನ್ ಅವ್ರ ಭೇಟಿ ನಂತರ ತಾವು ಇಲ್ಲಿಗೆ ಬಂದಿರೋದು ಏನೋ ಮಾತುಕತೆಗೆ ಬಂದಿದ್ರಿ ಅಂತಕ್ಕಂಥ ಮುಸುಕು ಸಾಧ್ಯತೆಯಲ್ಲ. ಅರ್ಧ ಫೇಸ್
ಸರ್, ಅವ್ರ ಹದಿನೈದು ದಿವಸದ ಹಿಂದಿನ ನಾನು ಅವ್ರು ನೋಡಿ ದರ್ಶನ್ ಅವರು, ನಾನು ಐದನೇ ತಾರೀಕು ಅವರಿಗೆ ಕರೆ ಮಾಡ್ತಾ ಇದ್ದೆ.
ನಾ ಪ್ರಶ್ನೆ ಮಾಡ್ತೀನಿ.
ಐದು ನಾಲ್ಕನೇ ತಾರೀಕು ಮೂರನೇ ತಾರೀಕು ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ, ಆರನೇ ತಾರೀಕು ಮೂರನೇ ತಾರೀಕು ಯಾವ ಕರೆ ಮಾಡಿದಿ. ನಾನು ಕರೆ ಮಾಡಿದಾಗ ನನ್ನ ವಾಯ್ಸೇ ಡ್ರಾಪ್ ಆಗಿದೆ, ನನಗೆ ಗೊತ್ತಿಲ್ಲ ನನ್ನ ಆರೋಗ್ಯ ಗೊತ್ತಿಲ್ಲ. ಅವ್ರ ಹಣ ಯಾಕೆ ಅಂತಾರೆ, ನಿಮ್ ಗಂಟ್ಲು ಸರಿ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಣ್ಣ ಏನಣ್ಣ, ಏನೋ ಇಲ್ಲ ಕಣಪ್ಪ, ಇದೇನಪ್ಪ ಅಷ್ಟೇನೆ, ಸುಮ್ಮನೆ ಬೇಜಾರು ಕೂತ್ಕೊಂಡಿರ್ತೀನಿ ಮನೇಲಿ ಅಂತ ಹೇಳ್ತಾ ಇದ್ದೆ. ಯಾಕಪ್ಪ ನೀನು ಇಲ್ಲೇ ಇದೆ ಹೋಗೋದಲ್ಲ, ಮೆಡ್ರಾಸ್ ಹೋಗ್ಬಿಡ್ಬೋದಲ್ಲ, ನೀನ್ ನೆಮ್ಮದಿ ಆಗಿರ್ಬೋದು, ಒಂದ್ ವಾರ ಇದ್ಬಿಟ್ ಬಾಪ ನಮ್ ತೋಟದಲ್ಲಿ, ನಮ್ಮ ಮಡದಿಗೆ ಹೇಳ್ಬಿಟ್ಟು ನೀವೆಲ್ಲ ಅಡಿಗೆ ಬಿಡಿಗೆ ಮಾಡ ಮಾಡ್ಸತ್ತೆ, ಯಾಕಣ್ಣ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಏಳನೇ ತಾರೀಕು ಅಡ್ಮಿಟ್ ಆಗ್ತಾರೆ, ಎಂಟನೇ ತಾರೀಕು ಸರ್ಜರಿ ಆಗುತ್ತೆ. ಬೆಳಿಗ್ಗೆ ಈ ತರ ಇದು ಸರ್ಜರಿ, ಮೇಜರ್ ಸರ್ಜರಿ ಇದೆ.